ಹ್ಮ್, ಬೆಳಗ್ಗೆ ನಾನು ವಾಕಿಂಗ್ ಅಂತ ಬಂದೆ. ವಾಕಿಂಗ್ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ನಾನು ಪ್ರತಿಯೊಂದು ದಿವಸ ಇಲ್ಲಿ ಹೋಗ್ತಾ ಇದ್ದೀನಿ. ಆದರೆ ಇಲ್ಲಿಗೆ ಬಂದು ದೇವ್ರಿಗೆ ನಮಸ್ಕಾರ ಮಾಡಿದ ತಕ್ಷಣ ಇಲ್ಲೇನೋ ಬೀಗದ ಕೈ ಬಿದ್ದಿತ್ತು. ಏನು ಬೀಗದ ಕೈ ಬಿದ್ದದಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಂಗೆ ತಂಗಿ ನೋಡಿದ್ನಿ. ನೋಡೋಷ್ಟೊತ್ತಿಗೆ ಲಾಕ್ ಕಿತ್ತಾಕಿತ್ತು. ಅಲ್ಲಿಂದ ಊರವ್ರ ಗ್ರಾಮಸ್ಥರಿಗೆ ಫೋನ್ ಮಾಡಿದೆ. ಅವರು ಫೋನ್ ತೆಗಿಲಿಲ್ಲ. ಆಮೇಲೆ ಊರೊಳಗಡೆ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ನಿ, ಏನಪ್ಪ ಈ ರೀತಿ ದೇವಸ್ಥಾನದಲ್ಲಿ ಆಗಿದೆ ಅಂತ. ಬಂದು ನೋಡಿದ್ರೆ ಆಮೇಲೆ ಗರ್ಭಗುಡಿ ಕೂಡ ಸಮೇತವಾಗಿ ಲಾಕ್ ಓಪನ್ ಮಾಡಿ ಎಲ್ಲ ಬೀರು ಒಳಗಡೆ ಬೀರನ್ನು ತೆಗೆದು ಅದನ್ನೆಲ್ಲ ಎತ್ಕೊ ತೆಗೆದು ಈಚೆ ಕಡೆಗೆ ಆ ದೇವ್ರ ಮೇಲೆ ಕಿರೀಟ ಇತ್ತು, ಅದನ್ನು ತೆಗೆದಿರಲಿಲ್ಲ. ಒಡವೆನೂ ಇತ್ತು, ಅದನ್ನು ತೆಗೆದಿಲ್ಲ. ಒಂದು ತಾಳಿ ಒಂದು ಕಿತ್ಕೊಂಡವ್ರೆ. ಕೆಲವೊಂದು ಕಂಬಿ ಮಣಿಗಳು ಕೆಳಗಡೆ ಬಿದ್ದಿತ್ತು. ಮತ್ತೆ ಅದನ್ನೆಲ್ಲ ಬಿಟ್ಟು ಹೊರಟೋಗಿದ್ದಾರೆ. ಆಮೇಲೆ ಊರಿನ ಗ್ರಾಮಸ್ಥರೆಲ್ಲ ಬಂದರು, ಪೊಲೀಸ್ನವ್ರು ಬಂದರು, ನಾಯಿಗಳು ಬಂದವು, ಎಲ್ಲ ನೋಡಿಕೊಂಡು ಮಾಜರ್ ಮಾಡಿಕೊಂಡು ತನಿಖೆ ಮಾಡಿ ರಿಪೋರ್ಟ್ ಬರ್ಕೊಂಡು ಹೋಗಿದ್ದಾರೆ ಸರ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಗುರು, ನಾನೀಗ ಈ ದೇವಸ್ಥಾನದ ಪುರಾತನ ಕಾಲದಿಂದ ನಾನು ಅರ್ಚಕನಾಗಿ ನೇಮಕಾವತಿಯಾಗಿದ್ದೀನಿ. ಇದು ಗೌರ್ಮೆಂಟು ಮುಜರಾಯಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇದುವರೆಗೂ ಎರಡು ಮೂರು ಸರಿ ಆಗಿದೆ. ಇದು ನಾಲ್ಕನೇ ಸರಿ ಕಳ್ತನ ಆಗ್ತಾ ಇರೋದು. ಈಗ ನನಗೆ ಬೆಳಿಗ್ಗೆ ಬಂಗಾರಪೇಟೆಗೆ ಬಂದೆ. ಬಂಗಾರಪೇಟೆಗೆ ಬರೋದ್ರಿಂದ ಈ ಗ್ರಾಮಸ್ಥರು ನನಗೆ ಫೋನ್ ಮಾಡಿದ್ರು, ಈ ತರ ದೇವಸ್ಥಾನದಲ್ಲಿ ಬೀಗಗಳು ಹೊಡೆದಾಕಿದ್ದಾರೆ ಅಂತೇಳಿ ಫೋನ್ ಮಾಡಿದ್ರು. ಅದೇ ತಕ್ಷಣ ನಾನು ಹಂಗೆ ಇಲ್ಲಿ ದೇವಸ್ಥಾನ ಹತ್ರ ಬಂದು ಬರೋಷ್ಟೊತ್ತಿಗೆ ಇಲ್ಲಿ ಪೊಲೀಸ್ ಎಲ್ಲ ಬಂದಿತ್ತು. ಊರು ಐದೂರು ಗ್ರಾಮಸ್ಥರು ಸೇರಿದ್ರು. ಆದ್ರೆ ದೇವಸ್ಥಾನ ಬೀಗವನ್ನು ಮುರಿದು ಗರ್ಭಗುಡಿ ಬಾಗ್ಲು ಕೂಡ ಈ ಸರಿ ಓಪನ್ ಮಾಡಿದ್ದಾರೆ. ಆದ್ರೆ ತಗೊಂಡೋಗಿರೋದು ಏನಿಲ್ಲ, ಆ ಯಮ್ಮನ ಕತ್ತಲ್ಲಿರೋ ಮಾಂಗಲ್ಯ ಮಾತ್ರ ಒಂದು ತಗೊಂಡೋಗಿದ್ದಾರೆ. ನಾನು ಬಂದು ಎಲ್ಲ ಎನ್ಕ್ವೈರಿಗಳಾಯ್ತು, ಪೊಲೀಸ್ ಬಂದಿದ್ದಾರೆ, ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲೇ ಗ್ರಾಮಸ್ಥರಿಗೂ ಐದೂರು ಗ್ರಾಮಸ್ಥರು ಇದ್ರು. ಆದ್ರೆ ತೊರಗನದೊಡ್ಡಿ ಚೌಡೇಶ್ವರಿ ದೇವಸ್ಥಾನದ ಆವರಣದಲ್ಲೇ ಇವಾಗ ಇರೋದು ನಾನು. ಅದಕ್ಕೋಸ್ಕರ ಈ ತರ ಆಗಿರೋದಕ್ಕೋಸ್ಕರ ನಾನೊಂದು ವಿನಂತಿ ಮಾಡ್ಕೊತಾ ಇದ್ದೀನಿ. ನಾಯಿ ಗೀ ಎಲ್ಲ ಬಂದಿತ್ತು, ಮೂರು ವ್ಯಾನ್ಗಳು ಬಂದಿದ್ವು, ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ರಿಪೋರ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟು ಮಾತ್ರ ಗ್ರಾಮಸ್ಥರಿಗೆಲ್ಲ ಒಂದು ನಮಸ್ಕಾರ.